ಈ ಪಾಯಸ ಮಾಡಿಲ್ಲ ಅಂದರೆ ಹಬ್ಬದ ಅಡುಗೆ ಕಂಪ್ಲೀಟ್ ಆಗುತ್ತಾ ಇಲ್ಲ. ಫಂಕ್ಷನ್ಗೆ ಇದು ಒಂದು ಪಾಯಸ ಇಲ್ಲ ಅಂದರೆ ಊಟನೇ ಕಂಪ್ಲೀಟ್ ಆಗಲ್ಲ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja ಅಡುಗೆ ಮನೆ ಚಾನೆಲ್. ಇವತ್ತಿನ ರೆಸಿಪಿ ಒಂದು ಒಳ್ಳೆ ಟೇಸ್ಟಿಯಾದ ರುಚಿಕರವಾದ ಒಂದು ಆರೋಗ್ಯಕರವಾದ ಈ ಬೇಸಿಗೆ ದಿನದಲ್ಲಿ ಮಾಡಿ ಕುಡಿಯುವಂಥ ಒಂದು ಒಳ್ಳೆ ಪಾಯಸನ ಮಾಡೋಣ ಬನ್ನಿ. ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೇನಾದರೂ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ರಿಲೇಷನ್ಗೆ ಶೇರ್ ಮಾಡಿ. ಇಲ್ಲಿ ನೋಡಿ, ನಾನು ಸಾಬುದಾನಿನ ನೆನೆಸಿ ಇಟ್ಕೊಂಡಿದ್ದೀನಿ. ಸಬ್ಬಕ್ಕಿ ಅಂತ ಕೂಡ ಹೇಳ್ತಾರೆ. ನಾನು ಒಂದು ಕಪ್ಪು ಸಾಬುದಾನಿನ ನೆನೆಸಿಟ್ಕೊಂಡಿದ್ದೀನಿ, ಎರಡು ಕಪ್ಪು ಆಗಿದೆ. ಇವಾಗ ಇದು ನೆನೆಸಿಟ್ಕೊಂಡು ನೈಟೇ ನೆನೆಸಿಟ್ಕೊಳ್ಳಿ ಬೆಳಿಗ್ಗೆ ಮಾಡೋಕ್ಕೆ. ಇವಾಗ ಅದರ ಜೊತೆ ಹಾಕೋಕ್ಕೆ ನಾನು ಒಂದು ಹತ್ತರಿಂದ ಹದಿನೈದು ಗೋಡಂಬಿನ ತೊಗೊಂಡಿದ್ದೀನಿ. ಈ ಗೋಡಂಬಿ ನೀವು ಇದನ್ನು ಪೀಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇನ್ನು ನಾಲ್ಕು ಭಾಗ ಮಾಡಿಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ನಾನು ಎರಡು ಭಾಗನ ಮಾಡೋಣ ಅಂತ ಇದ್ದೀನಿ. ಹಾಗೆ ಇದಕ್ಕೆ ಬಾದಾಮಿನ ತೊಗೊಂಡಿದ್ದೀನಿ, ಹತ್ತರಿಂದ ಹದಿನೈದು ಬಾದಾಮಿ ಕೂಡ ತೊಗೊಂಡಿದ್ದೀನಿ. ಈ ಬಾದಾಮಿನ ಕಟ್ ಮಾಡಿ ಹಾಕ್ಕೋಬೇಕು. ಮತ್ತು ಇಲ್ಲಿ ಒಣ ದ್ರಾಕ್ಷಿನ ತೊಗೊಂಡಿದ್ದೀನಿ, ಒಂದು ನಾಲ್ಕು ಇದರಲ್ಲಿ ಲವಂಗನ ತೊಗೊಂಡಿದ್ದೀನಿ. ಲವಂಗ ಹಾಕೋದ್ರಿಂದ ಪಾಯಸದ ಟೇಸ್ಟು ತುಂಬಾ ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ ಲವಂಗ ತಗೊಂಡಿದ್ದೀನಿ. ಒಣ ದ್ರಾಕ್ಷಿ ಒಂದೆರಡು ಸ್ಪೂನಷ್ಟು ತಗೊಂಡಿದ್ದೀನಿ. ನಾನಿಲ್ಲಿ ಪೌಡ್ರ್ ತಗೊಂಡಿದ್ದೀನಿ. ಏನು ಪೌಡ್ರ್ ಅಂದರೆ ಇದು ಕಲ್ಸಕ್ಕರೆ ಪೌಡ್ರು, ತುಂಬಾ ತಂಪಾಗಿರುತ್ತೆ. ಈ ಪೌಡ್ರ್ ರೆಸಿಪಿ ನಾನು ಹಿಂದೆ ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಕರ್ಬೂಜ ಹಣ್ಣನ್ನು ಮಾಡಿದ್ದೀನಿ, ಜ್ಯೂಸ್ ಮಾಡಿದ್ದೀನಿ ಕರ್ಬೂಜ ಹಣ್ಣಿಂದು. ಅದ್ರ ಜೊತೆಗೆ ನಾನು ಈ ಪೌಡ್ರನ್ನ ಮಾಡೋದನ್ನು ತೋರಿಸಿದ್ದೀನಿ, ಖಂಡಿತ ಹೋಗಿ ನೋಡಿ. ಹಾಗೆ ಇದ್ರ ಮೇಲೆ ಸ್ಕ್ರೀನ್ ಮೇಲೂ ಬರುತ್ತೆ, ಹಾಗೆ ಲಿಂಕ್ ಕೂಡ ನಾನು ಇದ್ರದ್ದು ಕೊಟ್ಟಿರ್ತೀನಿ ನೋಡಿ. ಈ ಪೌಡ್ರಿಂದ ತುಂಬಾ ದೇಹ ತಂಪಾಗುತ್ತೆ. ಹಾಗೆ ನೀವು ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ಮತ್ತು ನೀವು ಜ್ಯೂಸ್ ಮಾಡೋಕ್ಕೂ ಯೂಸ್ ಮಾಡ್ಕೋಬೇಕು, ಹಾಗೆ ಪಾಯಸ ಮಾಡೋಕ್ಕೂ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಹಾಗೆ ನಾನು ಒಂದು ಕಪ್ ಅಷ್ಟು ತುಪ್ಪನ ತಗೊಂಡಿದ್ದೀನಿ. ಇಷ್ಟೆಲ್ಲ ಆದಮೇಲೆ ಒಂದು ಗ್ಲಾಸು ಹಾಲನ್ನ ತಗೊಂಡಿದ್ದೀನಿ. ಹಾಲು ನಾನು ಒಂದು ಕಡಾಯಿನ ಇಟ್ಬಿಟ್ಟು ಕಡಾಯಿಗೆ ಹಾಕೋತಾ ಇದ್ದೀನಿ. ಹಾಲು ಒಂದು ಗ್ಲಾಸ್ ಅಥವಾ ಎರಡು ಗ್ಲಾಸ್ ಆದರೂ ನೀವು ತೊಗೋಬೋದು. ನಾನು ಸ್ವಲ್ಪ ಗಟ್ಟಿ ಮಾಡೋದ್ರಿಂದ ಒಂದು ಗ್ಲಾಸು ಸಾಕು. ಹಾಗೆ ಒಂದು ಕಪ್ಪಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಈ ಸಕ್ಕರೆನ ಹಾಲಿನಲ್ಲೇ ಹಾಕ್ಕೊಂಡು ನಾವು ಇವಾಗ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಹಾಲಿನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಒಂದ್ಸತಿ ಮಿಕ್ಸ್ ಮಾಡ್ಕೊ ಎಲ್ಲ ಕರಗೋ ಥರ ನೀವು ಅದರಲ್ಲಿ ಕೈ ಆಡಿಸ್ತಾ ಇರಿ. ಚೆನ್ನಾಗಿ ಅದನ್ನು ಸಕ್ಕರೆ ಎಲ್ಲ ಕರಗಿ ಆದಮೇಲೆ ನಾವು ಇದಕ್ಕೆ ಸಬ್ಬಕ್ಕಿ ಹಾಕ್ಕೋಬೇಕು. ಅಲ್ಲಿವರೆಗೂ ಸ್ವಲ್ಪ ಹಾಲು ಬಿಸಿ ಆಗಲಿ. ಕಾಯಿಸಿರುವಂಥ ಹಾಲೇ ನಾನು ತೊಗೊಂಡಿದ್ದೀನಿ. ಹಸಿ ಹಾಲಿಗೆ ಸಕ್ಕರೆ ಹಾಕಕ್ಕೆ ಹೋಗ್ಬಿಡಿ, ಫಸ್ಟು ಹಾಲು ಕಾಯಿಸಿದ ಮೇಲೆ ಸಕ್ಕರೆನ ಹಾಕ್ಕೊಳ್ಳಿ. ಇವಾಗ ನಾನು ಕಾಯಿಸಿರುವಂಥ ಹಾಲು ತೊಗೊಂಡಿದ್ರಿಂದ ಹಾಗೆ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಇವಾಗ ನಾನು ಮತ್ತಷ್ಟು ಒಂದು ಕಪ್ ಹಾಕಿ ನಾನು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಿಮ್ಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಗಟ್ಟಿ ಬೇಕಾ ತಿಳು ಬೇಕಾ ಅಂದ್ರೆ ತಿಳು ಬೇಕಂದ್ರೆ ಒಂದೇ ಕಪ್ ಸಾಕು. ನಾನು ಗಟ್ಟಿ ಮಾಡ್ತಾ ಇರೋದಕ್ಕೋಸ್ಕರ ಇಲ್ಲಿ ಎರಡು ಕಪ್ಪು ಕೂಡ ನಾನು ಹಾಕೋತಾ ಇದ್ದೀನಿ.
ಇವಾಗ ಎರಡು ಕಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಅದು ಕುದ್ದ ಮೇಲೆ ಕಾಣಿಸೋದೇ ಇಲ್ಲ, ಹಾಲಲ್ಲೆಲ್ಲ ಕರ್ಗೋಗ್ಬಿಡುತ್ತೆ ಸಬ್ಬಕ್ಕಿ. ಇವಾಗ ನೋಡಿ ಇನ್ನೂ ಚೂರು ಗಂಟು ಗಂಟು ಉಳಿದಿದೆ, ಅದು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತಿರುಗಿಸಿದ್ರೆ ಸಾಕು, ಎಲ್ಲ ಗಂಟನ್ನ ಬಿಟ್ಕೊಳ್ಳುತ್ತೆ, ಹಾಗೆ ಕರ್ಗೋಗುತ್ತೆ. ಇವಾಗ ಕಂಪ್ಲೀಟಾಗಿ ನಮಗೆ ರೆಡಿಯಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿ ಬಂದಿದೆ, ಎಷ್ಟು ವೈಟ್ ಆಗಿದೆ. ಹಾಗೆ ಮತ್ತೆ ಸಬ್ಬಕ್ಕಿ ಕಾಣ್ತಾನೆ ಇಲ್ಲ, ಎಲ್ಲ ಕುದ್ದಿದೆ. ಹಾಲಲ್ಲಿ ಕುದಿಸ್ಕೊಳ್ಳೋದ್ರಿಂದ ಪಾಯಸ ತುಂಬಾ ರುಚಿಯಾಗಿ ಬರುತ್ತೆ. ಅದು ಪಾಯಸ ರೆಡಿ ಆಯಿತು. ಒಗ್ಗರಣೆ ಮಾಡ್ಕೊಳ್ಳೋಕೆ ಒಲ್ಲಿ ನೋಡಿ ಅರ್ಧ ಕಪ್ಪಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನೋಡಿ ಕಟ್ ಮಾಡ್ಕೊಂಡಿರುವಂಥ ಬಾದಾಮಿ ಮತ್ತು ಗೋಡಂಬಿ ಬಿಡಿಸಿ ಇಟ್ಕೊಂಡಿದ್ದೀನಿ ನೋಡಿ, ಅದನ್ನು ಹಾಕ್ಕೊಂಡು ಹಾಗೆ ಒಣ ದ್ರಾಕ್ಷಿ ಲವಂಗನ ಹಾಕ್ಕೊಂಡು ಎಣ್ಣೆಯಲ್ಲಿ ಸಾರಿ ತುಪ್ಪದಲ್ಲಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಸಣ್ಣ ಉರಿಟ್ಕೊಂಡು ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬಾ ರುಚಿ ಬರುತ್ತೆ. ಈ ರೀತಿ ನಾನಿವಾಗ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಕಂಪ್ಲೀಟಾಗಿ ಫ್ರೈ ಆಗಿದೆ ನೋಡಿ. ಇವಾಗ ನೀಟಾಗಿ ಈ ರೀತಿ ಕೆಂಪಗಾಗೋವರೆಗೂ ಫ್ರೈ ಮಾಡಿಕೊಂಡು ಹಾಗೆ ನಾವು ಅದನ್ನು ತೊಗೊಂಬಂದು ಪಾಯಸಕ್ಕೆ ಹಾಕೋಬೇಕು. ಇವಾಗ ಪಾಯಸಕ್ಕೆ ಹಾಕೊಂಡ್ಮೇಲೆ ಅದನ್ನು ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಪಾಯಸ ತುಂಬಾ ರುಚಿಯಾಗುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ತಿನ್ನೋಕ್ಕೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಫಂಕ್ಷನ್ಗಳಲ್ಲಿ ನೀವು ಕೂಡ ಇದನ್ನು ಮಾಡ್ಕೋಬೋದು, ಮಾಡ್ಕೋಬೋದಲ್ಲ, ಮಾಡೇ ಮಾಡ್ತಾರೆ. ನಾನು ತೊಗೊಂಡಿರುವಂಥ ಪೌಡ್ರು ಲಾಸ್ಟಲ್ಲಿ ನಾನು ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಹಾಲಲ್ಲಿ ಕೂಡ ನೀವು ಹಾಕೋಬೋದು. ಈಗ ನಾನು ಇದನ್ನು ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಫಂಕ್ಷನ್ಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಊಟಕ್ಕೆ ಪಾಯ ಪಾಯಸ ಅಂದರೆ ಇವಾಗಂತೂ ಫೇಮಸ್ ಆಗಿದೆ ಸಬ್ಬಕ್ಕಿ ಪಾಯಸ. ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಅದು ತುಂಬಾ ಒಳ್ಳೆಯದು. ಹೀಟ್ ಆದರೆ ಬೇಸಿಗೆ ದಿನದಲ್ಲಿ ಈ ರೀತಿ ಮಾಡಿಕೊಂಡು ನಾವು ಕುಡಿಬೋದು. ಮತ್ತು ಬೇದಿ ಏನಾದರೂ ಆದರೆ, ವಾಮಿಟ್ ಆದರೆ, ಹೊಟ್ಟೆಯಲ್ಲಿ ಸಂಕಟ, ಹೊಟ್ಟೆ ಉರಿ ಅನ್ನೋರು ಈ ಇದಕ್ಕೆಲ್ಲ ಇದು ತುಂಬಾ ಒಳ್ಳೆಯದು. ಬೇದಿಗಂತೂ ಇದು ತುಂಬಾ ಒಳ್ಳೆಯದು. ಹಾಗೆ ಹೊಟ್ಟೆ ನೋವು ಕೂಡ ಇದು ತುಂಬಾ ಒಳ್ಳೆಯದು. ಇದು ಇದಿನ ಹೊಟ್ಟೆ ನೋವಿಗೆ ಬೇದಿಗೆ ಇಷ್ಟೆಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಪಾಯಸಕ್ಕೆ ಬರೇ ಸಬ್ಬಕ್ಕಿ ಮತ್ತು ಹಾಲು ಎರಡೂ ಬಿಸಿ ಮಾಡಿ ಕುದಿಸ್ಕೊಂಡು ಸಕ್ಕರೆ ಹಾಕಿ ಕುದಿಸ್ಬಿಟ್ರೆ ಅದು ಪಾಯಸ ಕಂಪ್ಲೀಟ್ ಆಗುತ್ತೆ. ಅಷ್ಟು ಮಾಡಿಕೊಂಡ್ರೆ ನಿಮಗೆ ಸೂಪರಾಗಿ ರೆಡಿ ಆಗುತ್ತೆ. ಅದನ್ನೇ ಕುಡಿಬೇಕು. ಅದನ್ನು ಖಾಲಿ ಹೊಟ್ಟೆಗೆ ಕುಡಿದಾಗ ಬೇದಿ, ವಾಮಿಂಟು ಮತ್ತು ಹೊಟ್ಟೆ ಉರಿ, ಹೊಟ್ಟೆ ನೋವು ಎಲ್ಲ ಕೂಡ ಕಮ್ಮಿ ಆಗುತ್ತೆ. ಅದಕ್ಕೆ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ಸಬ್ಬಕ್ಕಿ ಪಾಯಸನ ಮಾಡ್ಕೊಳ್ಳೋದಂತ. ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೋಬೋದು, ಇನ್ನೂ ತೆಳು ಬೇಕಂದ್ರೆ ತೆಳು ಕೂಡ ನೀವು ಮಾಡ್ಕೋಬೋದು. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ.